ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ನಮ್ಮ ಅಂಗಳಕ್ಕೆ ಬನ್ನಿ, ಏನೆಲ್ಲ ಹೂ ಬಂದಿದೆ ನೋಡೋಣ. ಇದು ಆ್ಯಂಥೋರಿಯಂ ಹೂ ಬಂದಿದೆ. ಇಲ್ಲೊಂದು ಪಾಟ್ ಹಾಗೇನೆ ಖಾಲಿ ಇದೆ, ಯಾವುದೋ ಒಂದು ಗಿಡ ಇತ್ತು ಸತ್ತೋಗ್ಬಿಟ್ಟಿದೆ, ಹಾಗೆ ಹೊಸ ಗಿಡ ಹಾಕಬೇಕು. ಇಲ್ಲಿ ಸೇವಂತಿಗೆ ಗಿಡ ನೆಟ್ಟಿದ್ದೇವೆ, ಚಿಕ್ಕ ಚಿಕ್ಕ ಮೊಗ್ಗು ಬಂದಿದೆ, ಖುಷಿ ಆಗುತ್ತಲ್ವ? ಹೂ ಬಂದಾಗ ಖುಷಿಯೋ ಖುಷಿ. ನಮ್ಮ ನಮ್ಮ ಅಂಗಳದಲ್ಲಿ ಹೂ ಬಂದರೆ ಖುಷಿ ಅಲ್ವಾ? ಬೇರೆ ಬೇರೆ ಗಿಡಗಳಿರಬೇಕು, ಅಂಗಳ ತುಂಬ ಹೂ ಇರಬೇಕು. ಹಾಗೆ ಇಲ್ಲೊಂದು ಕಡೆ ನೋಡಿ, ಏನೋ ತೋರಿಸ್ತೇನೆ ಬನ್ನಿ. ಈ ಬಲೆ ಕಟ್ಕೊಳ್ಳುತ್ತಲ್ಲ ಮನೆಯಲ್ಲಿ ಎಲ್ಲೆಂದರಲ್ಲಿ, ಹೀಗೆ ಗಿಡದ ಮೇಲೆ ಕಟ್ಕೊಂಡಿದೆ. ತೆಗ್ದಂಗೆ ತೆಗ್ದಂಗೆ ಹಾಗೆ ಕಟ್ಕೊಬಿಡತ್ತೆ. ನೀರು ಹಾಕಿದರೂ ಕೂಡ ಅಲುಗಾಡಲ್ಲ ಮಾರೇರೆ ಒಂಚೂರು. ಅಂದರೆ ಅದು ಚಿಕ್ಕ ಚಿಕ್ಕ ಎಳೆಗಳು ನೋಡೋದಕ್ಕೆ ನಾವು ಮುಟ್ಟಿದರೆ ಹರಿದೋಗತ್ತೆ, ಆದರೆ ನೀರು ಹಾಕಿದರೆ ಒಂಚೂರು ಏನೂ ಆಗಿಲ್ಲ, ಎಷ್ಟು ಸ್ಟ್ರಾಂಗ್ ಇರುತ್ತಲ್ವ. ಹಾಗೆ ಮುತ್ತು ಮಲ್ಲಿಗೆ ಗಿಡ, ಇಲ್ಲೊಂದು ಕಡೆ ಸೇವಂತಿಗೆ ಗಿಡ ಇದೆ, ಹಲಸಿನ ಮೇಳದ್ದದು. ಆಮೇಲೆ ಇಲ್ಲಿ ಮೂಲೆಯಲ್ಲಿ ನೋಡಿ ಕೇಪಳ, ನಮ್ಮ ಕಪ್ಪು ಪೇಂಟ್ ಇಲ್ಲದ ಕಂಪೌಂಡ್ ಎದುರಿಗೆ ಇದು ಚೆಂದ ಕಾಣ್ತದೆ ಅಲ್ವಾ? ಪೇಂಟ್ ಇದ್ದರೆ ಇದರ ಚೆಂದ ಕಾಣ್ತಾನೇ ಇರಲಿಲ್ಲ. ಹಾಗೆ ಹಾಗೆಲ್ಲ ಉಂಟು ಕತೆ. ಇದು ಮಂದಾರ ಹೂವು. ಇದು ದೊಡ್ಡ ಗಿಡ ಆದಮೇಲೆ ಗಿಡ ತುಂಬ ಬಿಳಿ ಬಿಳಿ ಹೂಗಳು ಚೆನ್ನಾಗಿ ಕಾಣಿಸುತ್ತೆ. ಈಗ ಪುಟ್ಟದಿದೆ, ಇದಂತೂ ಯಾವಾಗಲೂ ಕಾಣುವಂಥದ್ದು ಯೆಲ್ಲೋ ಕಲರ್ ಫ್ಲವರ್. ಇದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಹೆಸರು ಕರೀತಾರೆ, ನೀವೇನು ಕರಿತೀರಿ ನೋಡಿ. ಆಮೇಲೆ ಇಲ್ಲೊಂದಿದೆ, ಇದು ಭೃಂಗರಾಜ ಗಿಡ ಆಯಿತಾ, ಭೃಂಗರಾಜ ಸೊಪ್ಪು ಅಂತ ಹೇಳ್ತಾರಲ್ವ. ಇದರದ್ದು ಚಿಕ್ಕ ಚಿಕ್ಕ ಹೂಗಳು. ಇದನ್ನು ಕಷಾಯಕ್ಕೆ, ಮೆಡಿಸಿನಿಗೆ ಏನಾದ್ರು ಬೇಕಿದ್ರೆ, ಅಂದರೆ ಮನೆ ಮದ್ದಿಗೆ, ತಂಬುಳಿ ಮಾಡೋದಕ್ಕೆ ಎಲ್ಲದಕ್ಕೂ ಉಪಯೋಗಿಸ್ತೇವೆ ನಾವು. ತುಂಬ ಒಳ್ಳೆಯದಿದು, ಎಲ್ಲ ಹೆಲ್ತ್ ಬೆನಿಫಿಟ್ಸ್ಗಳು ಇದೆ ಇದರಲ್ಲಿ. ಹಾಗೆ ಮನೆ ಅಂತ ಅಂದ ಮೇಲೆ ಅಂಗಳದಲ್ಲಿ ಚಿಕ್ಕ ಜಾಗ ಇದ್ದರೂ ಕೂಡ ಇಂಥದ್ದೆಲ್ಲ ಗಿಡಗಳನ್ನು ನೆಟ್ಕೊಬಿಟ್ರೆ ನಿಮ್ಮ ಅಡುಗೆಗೂ ಆಗತ್ತೆ, ಮನೆ ಮದ್ದು ಬೇಕಾದಾಗ ಮನೆ ಮದ್ದಿಗೂ ಆಗತ್ತೆ, ಎಲ್ಲದಕ್ಕೂ ಆಗತ್ತೆ. ಪುಟ್ಟ ಪುಟ್ಟ ಹೂಗಳು ಚೆನ್ನಾಗಿದೆ. ಹಾಗೆ ಹಾಗೆ ನಮ್ಮ ಅಂಗಳದಲ್ಲಿ ಅಲ್ಲಲ್ಲಲ್ಲಿ ಬೇರೆ ಬೇರೆ ಹೂವಿನ ಗಿಡಗಳ ಜೊತೆಗೆ ಮೆಡಿಸಿನಲ್ ವ್ಯಾಲ್ಯೂ ಇರೋ ಪ್ಲ್ಯಾಂಟ್ಸ್ಗಳನ್ನು ನೆಟ್ಕೊಂಡಿದ್ದೇವೆ. ಇದು ನೋಡಿ ಲಾವಂಚ, ಲಾವಂಚ ಅಂತ ಹೇಳ್ತಾರಲ್ವ ಅದು. ಹಾಗೆ ಇಲ್ಲಿ ತಾವರೆ ಗಿಡ ಉಂಟು. ಇದು ಒಂದು ಶೋ ಹೂವು, ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಗುಲಾಬಿ ಗಿಡ, ಗುಲಾಬಿ ಹೂವು ಬಂದಿಲ್ಲ, ಕೆಲವೊಂದು ಸಲ ಬರುತ್ತೆ, ಇಲ್ಲ ನಿತ್ಯ ಪುಷ್ಪ. ಇದು ತುಂಬೆ ಹೂವು, ತುಂಬೆ ಹೂವಿನ ಗಿಡ, ಪುಟ್ಟ ಪುಟ್ಟ ಬಿಳಿ ತುಂಬೆ ಹೂವು. ಇದು ಕೂಡ ತುಂಬ ಮೆಡಿಸಿನಿಗೆ ಉಪಯೋಗಿಸ್ತಾರೆ. ಹಾಗೆ ನಿತ್ಯ ಪುಷ್ಪ ಗಿಡ. ಇನ್ನು ವೀಳ್ಯದೆಲೆ, ಪಾನ್ ಬೇಕಾದರೆ ಬನ್ನಿ ನಮ್ಮನೆಗೆ, ವೀಳ್ಯದೆಲೆ ಉಂಟು, ಬೇಕಷ್ಟು ಪಾನ್ ತಿಂದ್ಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಕಂಪೌಂಡ್ವರೆಗೆ ಇಲ್ಲಿವರೆಗೆ ಬರ್ತದೆ, ಇಲ್ಲೆಲ್ಲ ಉಂಟು. ಹೀಗೆ ಕಂಪೌಂಡಿಗೆ ಹಬ್ಬಿಸಿ ಬಿಡ್ಬೋದು. ಹಾಗೆ ಈಗ ಸ್ನಾನ ಎಲ್ಲ ಆಯಿತು, ಬೆಳಗ್ಗೆ ತಿಂಡಿ ಸ್ನಾನ ಎಲ್ಲ ಮುಗಿಸಿ ಈಗ ಒಂದು ಕಡೆ ಹೋಗ್ತಾ ಇದ್ದೇನೆ. ಎಲ್ಲಿ ಹೋಗ್ತಿದ್ದೇನೆ ಯಾಕೆ ಅಂತ ನಿಮಗೇನೆ ಗೊತ್ತಾಗತ್ತೆ, ನೋಡ್ತಾ ಇರಿ. ತುಂಬ ದೂರ ಏನಿಲ್ಲ, ಸುರತ್ಕಲ್ ಏನಲ್ಲ, ನಮ್ಮ ಕೇರಿಯಲ್ಲೇ ಒಂದು ಕಡೆ ಹೋಗಬೇಕು. ಎರಡು ಜಾಗಕ್ಕೆ ಹೋಗೋಕ್ಕಿದೆ, ಒಂದಲ್ಲ ಎರಡು. ಹಾಗೆ ನೋಡ್ತಾ ಹೋಗಿ. ಇದು ರೋಡಲ್ಲಿ ಹೋಗ್ತಾ ಇದ್ದೇನೆ ಈಗ ನಾನು. ನೋಡಿದ್ರ, ನಾ ಹೇಳಿಲ್ವ ನಮ್ಮ ಕೇರಿಯಲ್ಲಿ ಮನುಷ್ಯರ ಥರವೇ ನವಿಲುಗಳು ಅಡ್ಡಾಡ್ತಾ ಇರ್ತವೆ ಅಂತ. ರೋಡಲ್ಲಿ ಹೋಗ್ತಾ ಇತ್ತು. ಈಗ ನಾನು ಅಲ್ಲಿ ಸೈಡ್ ಹೋದೆ ಅಲ್ಲ, ಪಕ್ಕದ ಕಂಪೌಂಡ್ ಮೇಲೆ ಕೂತೇ ಬಿಡ್ತು ಹಾರಿ. ಚಂದ ಅಲ್ವಾ? ಓಕೆ, ನಾವೀಗ ಮುಂದೆ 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 ಹೋಗಬೇಕಿನ್ನು. ನೆಕ್ಸ್ಟ್ ಎಲ್ಲಿ ಅಂತ ತೋರಿಸ್ತೇನೆ. ಹಾಗೆ ಸೂರ್ಯನ ಬೆಳಕು ನೋಡಿ, ಗಿಡ ಮರಗಳ ಮಧ್ಯದಲ್ಲಿ ಹೇಗೆ ಬರ್ತಿದೆ ಅಂತ. ಚಂದ ಅಲ್ವಾ ನೇಚರ್. ಇಲ್ಲೊಂದು ಕಡೆ ಜಾಗ ಇದೆ, ಎಲ್ಲಿ ಅಂತ ಹೇಳೇ ಬಿಡ್ತೇನೆ. ಧೂಮಾವತಿ ದೇವಸ್ಥಾನ ಮತ್ತು ನಾಗಬನ ಎರಡಿದೆ. ಹಾಗೆ ಅಲ್ಲಿ ನಾನೀಗ ಹೋಗಬೇಕು. ನಾವು ಕಾಣಿಕೆ ಕೊಡ್ತಾ ಇರ್ತೇವೆ, ಯಾಕಂದರೆ ಗ್ರಾಮ ದೈವ ದೇವತೆಗಳಿಗೆ ನಾವು ಒಂದು ಇಡ್ತೇವೆ ಪದ್ಧತಿ, ಕಾಣಿಕೆ ಹಾಕಿ ಬರುವಂಥದ್ದು, ಪೂಜೆ ಕೊಟ್ಟು ಬರುವಂಥದ್ದು. ಹಾಗೆ ಇದು ಧೂಮಾವತಿ ದೇವಸ್ಥಾನ. ಇಲ್ಲಿ ನಮಸ್ಕಾರ ಮಾಡಿ ಕಾಣಿಕೆ ಹಾಕಿ ಮುಂದೆ ಹೊರಡ್ತೇನೆ ನಾನು. ನೆಕ್ಸ್ಟ್ ನಾನು ಇನ್ನು ಮುಂದೆ ಇರೋದು ನಾಗಬನ ಇದೆ, ಅಲ್ಲಿ ಕೂಡ ಕಾಣಿಕೆ ಹಾಕಿ ನಮಸ್ಕಾರ ಮಾಡಿ ಹೋಗ್ತಾ ಇರೋದು. ನೋಡಿ ಬಂತು ನೋಡಿ ನಾಗಬನ. ಅಲ್ಲಿ ಕೂಡ ನಮಸ್ಕಾರ ಮಾಡಿ ಪ್ರತಿ ವರ್ಷ ನಾಗರ ಪಂಚಮಿಗೆ ಹೋಗಿ ಪೂಜೆ ಕೊಟ್ಟು ಬರ್ತೇವೆ. ಹಾಗೆ ಮಧ್ಯೆ ಮಧ್ಯೆ ಕೂಡ ಹಾಗೆ ನಮಸ್ಕಾರ ಮಾಡಿ ಮನಸ್ಸಿಗೆ ಅನಿಸಿದಾಗ ಬೇಕಾದಾಗ ಹೋಗಿ, ಕೇರಿಯಲ್ಲೇ ಇದೆ ಅಲ್ವಾ ನೋಡಿ, ಹೀಗೆಲ್ಲ ಇದೆ ನಾಗಬನ. ಇಲ್ಲಿ ಕಾಣಿಕೆ ಡಬ್ಬ ಇಟ್ಟಿದ್ದಾರೆ, ಕಾಣಿಕೆ ಹಾಕಿ ಬರ್ತೇವೆ. ಅದು ಯಾವುದಾದ್ರು ಒಂದು ಅವರ ಕೆಲಸಕ್ಕೆ ವಿನಿಯೋಗ ಆಗ್ತದೆ, ನಾಗಬನದ ಕೆಲಸಕ್ಕೆ ಅಲ್ವಾ.
ಹಾಗೆ ನಮ್ಮ ಕಡೆಯಿಂದ ಕಿರು ಸೇವೆ, ಕಿರು ಕಾಣಿಕೆ. ಹಾಗೆಯೇ ನಾಗದೇವರಿಗೆ ನಮಸ್ಕಾರ ಮಾಡಿ, ಇನ್ನೊಮ್ಮೆ ಹೊರಡುವಾಗ ನಮಸ್ಕಾರ ಮಾಡಿ ರಕ್ಷಣೆ ಕೊಡಪ್ಪ ನಮಗೆ ಅಂತ ಕೇಳಿಕೊಂಡು ಅಲ್ಲೇ ಒಂದು ಪಾರ್ಕ್ ಮಾಡಿದ್ದಾರೆ, ತೋರಿಸ್ತೇನೆ ಬನ್ನಿ. ಫುಲ್ಲು ಹುಲ್ಲು ತುಂಬ್ಕೊಬಿಟ್ಟಿದೆ. ಹೇಗೆ ನಮ್ಮನೆ ಅಂಗಳದಲ್ಲಿ ಹುಲ್ಲು ತುಂಬ್ಕೊಬಿಟ್ಟಿದೆ, ಇಲ್ಲೂ ಹಾಗೆ. ಈ ಹುಲ್ಲು ಹೇಗೆ ಅಂದರೆ ಹೀಗೇ ಅದರ ಕತೆ. ಆವಾಗವಾಗ ಕ್ಲೀನ್ ಮಾಡಿಸ್ತಾ ಇರಬೇಕು. ಇಲ್ಲೊಂದು ಬೆಂಚ್ ಇದೆ, ಆಚೆ ಈಚೆ ಬೆಂಚ್ ಇಟ್ಟಿದ್ದಾರೆ ಕೂತ್ಕೊಳ್ಳಿಕ್ಕೆ, ಚೆನ್ನಾಗಿದೆ. ಇಲ್ಲಿ ಕೇರಿಯ ಮಕ್ಕಳೆಲ್ಲ ಹೋಗಿ ಆಡ್ತಾ ಇರ್ತವೆ, ಚಿಕ್ಕ ಚಿಕ್ಕ ಮಕ್ಕಳುಗಳು ರಜೆ ಇರುವಾಗ. ಆಯಿತು, ನಾನೀಗ ಮನೆ ಹೋಗಿ ನಿಮಗೇನೋ ಒಂದು ತೋರಿಸ್ತೇನೆ. ನಿನ್ನೆ ರಾತ್ರಿ ಮಾಡಿದ್ದಿದ್ದು ಬಾಳೆ ದಿಂಡಿರತ್ತಲ್ವ, ಬಾಳೆ ಮರದ ಬಾಳೆ ದಿಂಡು ಏನಂತೀರಿ, ಬೇಕಷ್ಟು ರೆಸಿಪಿ ಮನೆ ಮದ್ದು ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಸ್ಪೆಷಲ್ಲಾಗಿ ಕಿಡ್ನಿ ಸ್ಟೋನ್ ಇದ್ದವರಿಗೆ ಬೆಸ್ಟ್ ನೋಡಿ. ನಿನ್ನೆ ರಾತ್ರಿ ಮಾಡಿಟ್ಟಿದ್ದೆ ರೆಸಿಪಿ, ಈಗ ಅದನ್ನು ತೋರಿಸ್ತೇನೆ. ಹಾಗೆ ಅದನ್ನು ಹೀಗೆ ಹೆಚ್ಚಿಬಿಟ್ಟು ಬೆಲ್ಲ ಹಾಕಿ ಕುದಿಸಬೇಕು. ಪಾತ್ರೆ ದೊಡ್ಡದು, ಈ ಕ್ವಾಂಟಿಟಿ ಕಡಿಮೆ, ಇದೇನಪ್ಪ ತೋರಿಸೋದು ಅಂದ್ಕೋಬೇಡಿ. ಪಾತ್ರೆ ಚಿಕ್ಕ ಚಿಕ್ಕದು ಇರಲಿಲ್ಲ, ಏನೇನೋ ಹಾ ಮಾಡಿಟ್ಟಿದ್ದಿತ್ತು. ಹಾಗೆ ಪಾತ್ರೆ ಇಲ್ಲದೆ ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೇನೆ, ಮೀಡಿಯಮ್ ಸೈಜು. ಅದರಲ್ಲಿ ಬೇಕಷ್ಟು ಎಷ್ಟು ಬೇಕೋ ಅಷ್ಟು ಬಾಳೆ ದಿಂಡನ್ನು ಕಟ್ ಮಾಡಿ ಹೀಗೆ ಬೆಲ್ಲ ಹಾಕಿ ಕುದಿಸ್ತಾ ಇದ್ದೇನೆ. ಏನಿಲ್ಲ, ಸಿಂಪಲ್ ಪ್ರೊಸೀಜರ್ ಆಯಿತಾ. ಈ ಬೆಲ್ಲ ಹಾಕಿ ಕುದಿಸ್ಬಿಟ್ರೆ ಆಯಿತು. ಸಣ್ಣ ಉರಿಯಲ್ಲಿ ಎಲ್ಲ ಹೀರ್ಕೊಂಡು ಚೆನ್ನಾಗಾಗತ್ತೆ. ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಬಿಡಬೇಕು. ಒಂದು ಹದಿನೈದು ದಿನ ಆದರೂ ಏನೂ ಆಗಲ್ಲ. ಈ ರೀತಿ ಇದೆ ನೋಡಿ. ಇದು ಬೆಳಕು ಸ್ವಲ್ಪ ಕಡಿಮೆ ಆಯಿತು, ರಾತ್ರಿ ಮಾಡಿದ್ದಲ್ವ. ನಮ್ಮ ಟ್ಯೂಬ್ಲೈಟಿನ ಬೆಳಕಿಗೆ ಸರಿಗಟ್ಟು ಕಾಣ್ತಾ ಇಲ್ಲ. ರಿಂಗ್ ಲೈಟೆಲ್ಲ ಇಲ್ಲ ನನ್ನ ಹತ್ರ, ಹಾಗೆ ಇದರಲ್ಲೇ ನೋಡ್ಕೊಬಿಡಿ. ಈ ರೀತಿ ಸೈಜಲ್ಲಿ ಹೋಳು ಮಾಡ್ಕೊಂಡಿದ್ದೇನೆ. ಮೀಡಿಯಮ್ ಸೈಜು, ತುಂಬ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ. ದೊಡ್ಡದಾದರೆ ಅದು ಬೆಲ್ಲ ಎಲ್ಲ ಹೀರ್ಕೊಳ್ಳೋದಕ್ಕೂ ತುಂಬ ಟೈಮ್ ತೊಗೊಳತ್ತಲ್ವ. ಈ ರೀತಿ ಹೋಳುಗಳನ್ನು ಮಾಡಿಕೊಂಡ್ರೆ ಬೇಗ ಹೀರ್ಕೊಬಿಡುತ್ತೆ. ಒಂದು ಐದಾರು ನಿಮಿಷ ಕುದಿಸಿ ಬಿಟ್ಟರೆ ಆಯಿತು. ಎಷ್ಟು ಜ್ಯೂಸಿ ಜ್ಯೂಸಿ ಇದೆ ನೋಡಿ, ಒತ್ತಿದ್ರೆ ಗೊತ್ತಾಗತ್ತಲ್ಲ. ಈ ಕಬ್ಬು ಥರ, ಸೇಮ್ ಕಬ್ಬು ಥರವೇ ಎಣಿಸ್ತದೆ, ಬಾಳೆ ದಿಂಡಂತ ಅನಿಸೋದೇ ಇಲ್ಲ.
ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಮಾಡ್ಕೊಂಡು ತಿಂದರೆ ಉಂಟಲ್ಲ, ಬಿಡೋದೇ ಇಲ್ಲ. ನೆಕ್ಸ್ಟು ಬಾಳೆ ದಿಂಡು ಸಿಕ್ಕಾಗೆಲ್ಲ ಖಂಡಿತ ಇದೇ ರೀತಿ ಮಾಡ್ಕೊಂಡು ತಿಂತೀರ. ಮತ್ತು ಒಮ್ಮೊಮ್ಮೆ ಸಿಕ್ಕಿಲ್ಲ, ನಿಮ್ಮ ಮನೇಲಿಲ್ಲ, ಯಾರೂ ಕೊಡಲಿಲ್ಲ ಅಂದರೆ ಮಾರ್ಕೆಟಿಂದಾದರೂ ತಂದು ಇದೇ ರೀತಿ ಮಾಡ್ಕೊಂಡು ತಿಂತೀರ. ಯಾಕಂದರೆ ನಿಮಗಿಂತ ಜಾಸ್ತಿ ನಿಮ್ಮ ಮಕ್ಕಳ ಡಿಮ್ಯಾಂಡ್ ಇದಕ್ಕೆ ಬರುತ್ತೆ. ಚುಯಿಂಗಮ್ ಥರ ಅನಿಸುತ್ತೆ, ಇಲ್ಲಾಂದರೆ ಕಬ್ಬು ತಿಂತೇವಲ್ವ, ಸೇಮ್ ಕಬ್ಬು ಥರ. ಕಬ್ಬು ತಿನ್ನುವಾಗ ಚೆನ್ನಾಗಿ ಕಬ್ಬಿನ ರಸ ಇರುತ್ತಲ್ಲ ಕಬ್ಬಿನ ಹಾಗೆ ಕೂಡ ಮಾಡಿಕೊಂಡು ತಿನ್ನಿ. ಮಕ್ಕಳಿಗೆ ಖಂಡಿತ ಕೊಡಿ. ಕಿಡ್ನಿಯಲ್ಲಿ ಸ್ಟೋನ್ ಆದರೆ ಮತ್ತು ಬೇರೆಲ್ಲ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ.
ಬೇಕಾದರೆ ಗೂಗಲಲ್ಲೇ ಸರ್ಚ್ ಮಾಡಿ ನೋಡ್ಬೋದು ನೀವು. ಬಾಳೆದಿಂಡು ಸಿಕ್ಕಾಗೆಲ್ಲ ಬೇರೆ ಬೇರೆ ಎಲ್ಲ ರೆಸಿಪಿ ಮಾಡೇ ಮಾಡ್ತೇವೆ. ಅದರೊಟ್ಟಿಗೆ ಇದನ್ನು ಕೂಡ ಮಾಡ್ಕೊಂಡು ತಿನ್ನಿ, ಓಕೆನಾ? ಖುಷಿಯಾಗತ್ತೆ ಮಕ್ಕಳಿಗೂ ನಿಮಗೂ ಇಬ್ಬರಿಗೂ. ಹಾಂ, ಎಂತ ಗೊತ್ತುಂಟಾ, ಒಂದೊಮ್ಮೆ ನಿಮಗೆ ಹೀಗೆ ಅಗಿಯುವಾಗ ಅದು ನುಂಗಕ್ಕಾಗಲ್ಲ ಅಂದರೆ ಕೆಲವೊಂದು ಬಾಳೆದಿಂಡುಗಳು ಏನಿರುತ್ತೆ ಸ್ವಲ್ಪ ಬೆಳೆದೋಗಿರುತ್ತೆ, ಅದೊಂಥರ ಅಗ್ದು ಅಗ್ದು ನುಂಗಕ್ಕಾಗಲ್ಲ, ಬೆಳೆದು ಬಿಟ್ಟಿರುತ್ತೆ. ಕೆಲವೊಂದು ಮಾತ್ರ ಸ್ವಲ್ಪ ಎಳತ್ತಿರುತ್ತೆ, ಅದನ್ನು ಅಗ್ದು ಅಗ್ದು ನುಂಗ್ ನುಂಗ್ಬಿಡ್ಬೋದು. ಆದರೆ ಈಗ ಕಬ್ಬನ್ನು ಹೇಗೆ ನಾವು ಅದು ರಸವನ್ನು ಅಗ್ದು ಅಗ್ದು ರಸ ನುಂಗಿ ಕಬ್ಬನ್ನು ತೆಗೆದು ಆಚೆ ಇಡ್ತೇವಲ್ವ, ಹಾಗೆ ಸೇಮ್ ಇದನ್ನು ಕೂಡ ಮಾಡಿದರೆ ಆಯಿತು. ಸೇಮ್ ಒಂದೊಮ್ಮೆ ಬೆಳೆದಿದ್ದರೆ ತುಂಬ ಅದನ್ನು ರಸ ಎಲ್ಲ ನುಂಗಿ ಅದನ್ನು ತೆಗೆದು ಆಚೆ ಇಟ್ಬಿಟ್ರೆ ಆಯಿತು.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವ್ಲಾಗೊಂದಿಗೆ ತಿರ್ಗಾ ಸಿಗ್ತೇನೆ. Take care, bye.